ಅಧ್ಯಾಯ-4, ಶ್ಲೋಕ-2. Aevam Paramparaa Praaptham, ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಹು, ಇಮಂ ರಾಜರ್ಷಯೋ ವಿದುಹು. ಸಕಾಲೇ ನೇಹ ಮಹತಾ, ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ನಷ್ಟಃ ಇದೆ, ವಿಸರ್ಗ ಆದ ನಂತರ ಪಾಕ್ಷ ಬರೋದ್ರಿಂದ ಫಕಾರ ಹೇಳ್ತೀವಿ. ನಷ್ಟಃ ಪರಂತಪ, ಯೋಗೋ ನಷ್ಟಃ ಪರಂತಪ. ಹೇಳಿಕೊಡುವುದನ್ನು ಅನುಸರಿಸಿ.
Aevam Paramparaa Praaptham, ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ, ಇಮಂ ರಾಜರ್ಷಯೋ ವಿದುಃ. ಸಕಾಲೇ ನೇಹ ಮಹತಾ, ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ, ಯೋಗೋ ನಷ್ಟಃ ಪರಂತಪ.
ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ.
Aevam Paramparaa Praaptham ಇಮಂ ರಾಜರ್ಷಯೋ ವಿದುಃ ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ.
ಶ್ಲೋಕದ ಅರ್ಥವನ್ನು ತಿಳಿಯೋಣ. Aevam Paramparaa Praaptham, ಏವಂ ಅಂದರೆ ಹೀಗೆ, ಪರಂಪರಾ ಗುರು ಶಿಷ್ಯ ಪರಂಪರೆಯಿಂದ, ಪ್ರಾಪ್ತಂ ಅಂದರೆ ಪ್ರಾಪ್ತವಾದ, ಪರಂಪರೆಯಿಂದ ಇಳಿದು ಬಂದದ್ದು. ಈ ಯೋಗ ಹಿಂದಿನಿಂದ ಪರಂಪರಾಗತವಾಗಿ ಬಂದುದು. ಜ್ಞಾನ ಒಬ್ಬನಿಂದ ಮತ್ತೊಬ್ಬನಿಗೆ ಹರಿದು ಬರುತ್ತೆ. ಒಂದು ದೀಪ ಆರಿ ಹೋಗುವುದಕ್ಕೆ ಮುಂಚೆ ಅದರಿಂದ ಮತ್ತೊಂದನ್ನು ಹತ್ತಿಸುವಂತೆ ಇದು. ಒಬ್ಬ ಮೊದಲು ಕಷ್ಟಪಟ್ಟು ಸಾಧನೆ ಮಾಡಿ ಒಂದು ನಿಯಮವನ್ನು ಕಂಡು ಹಿಡಿದ ಮೇಲೆ ಅನಂತರ ಬರುವವನು ಅದನ್ನು ತಾನು ತಿಳಿದುಕೊಂಡು ಇತರರಿಗೆ ಹೇಳ್ಕೊಡ್ತಾನೆ.
ರಾಜರ್ಷಯೋ ವಿದುಹು, ರಾಜರ್ಷಿ ಅಂದ್ರೆ ರಾಜ ಋಷಯ, ವಿದುಹು ಅಂದ್ರೆ ತಿಳಿದುಕೊಂಡಿದ್ದರು. ಪರಂಪರಾ ಪ್ರಾಪ್ತಮಿಮಂ ರಾಜರ್ಷಯೋ ವಿದುಹು, ಪರಂಪರೆಯಿಂದ ಪ್ರಾಪ್ತವಾಗಿರುವ ಈ ತತ್ವವನ್ನು ರಾಜರ್ಷಿಗಳು ತಿಳಿದಿದ್ದರು. ಶಂಕರಾಚಾರ್ಯರು ಹೀಗೆ ಹೇಳ್ತಾರೆ, ರಾಜಾನಶ್ಚ ತೇ ಋಷಯಶ್ಚ ಇತಿ ರಾಜರ್ಷಿಹಿ. ಅಂದ್ರೆ ಯಾರು ರಾಜರು ಋಷಿಗಳು ಏಕಕಾಲದಲ್ಲಿ ಆಗಿರುವರೋ ಅವರೇ ರಾಜರ್ಷಿಗಳು ಅಂತ ಹೇಳ್ತಾರೆ ಶಂಕರಾಚಾರ್ಯರು. ರಾಜರ್ಷಿಗಳು ರಾಜ ಋಷಯ, ಅವರು ಅಧಿಕಾರವನ್ನ ನಿರ್ವಹಿಸ್ತಾರೆ. ಆದ್ದರಿಂದ ರಾಜರೆಂದು ಈ ಯೋಗ ತತ್ವವನ್ನು ಅನುಸರಿಸ್ತಾ ಆಧ್ಯಾತ್ಮಿಕ ಮುನ್ನಡೆಯನ್ನು ಸಾಧಿಸುತ್ತಾ ಇರೋದ್ರಿಂದ ಋಷಿಗಳೆಂದು ಅವರನ್ನು ರಾಜರ್ಷಿಗಳು ಅಂತ ಹೇಳ್ತಾರೆ. ಋಷಿಗಳು ಇವರು ಧ್ಯಾನ, ಜ್ಞಾನ, ಅಧ್ಯಯನ ಮುಂತಾದುವೇ ಅವರು ಮಾಡಬೇಕಾದ ಕೆಲಸ. ಆದರೆ ರಾಜ ಋಷಿಯಾದರೋ ತನ್ನ ಪಾಲಿಗೆ ಸಂಬಂಧಪಟ್ಟ ಲೌಕಿಕ ಕೆಲಸಗಳನ್ನೆಲ್ಲ ಮಾಡಬೇಕಾಗಿತ್ತು. ಸಿಂಹಾಸನದ ಮೇಲೆ ಕುಳಿತು ಆಳಬೇಕು, ಯುದ್ಧರಂಗದಲ್ಲಿ ಕಾದಾಡಬೇಕು, ಜನರ ದೂರುಗಳನ್ನು ಕೇಳಬೇಕು. ಆದರೂ ಅವನು ನಿಸ್ಸಂಗನಾಗಿರಬೇಕು. ಎಲ್ಲ ಕೆಲಸಗಳನ್ನೂ ಮಾಡಬೇಕು, ಬೆಳಗಿನಿಂದ ರಾತ್ರಿಯವರೆಗೂ ದುಡಿಬೇಕು. ಆದರೆ ಬರುವ ಫಲಕ್ಕಾಗಿ ಕೈಯೊಡ್ಡಕೂಡದು. ಜೀವನದಲ್ಲಿ ಏನಾದರೂ ತಳಮಳಿಸಕೂಡದು. ಕೆಲಸವನ್ನ ಮಾಡಬೇಕು, ಸಾಕ್ಷಿಯ ಮನೋಭಾವವನ್ನ ರೂಢಿಸಬೇಕು. ಇವರೇ ರಾಜರ್ಷಿಗಳು. ಸಕಾಲೇ ನೇಹ ಮಹತ ಯೋಗೋ ನಷ್ಟಃ ಪರಂತಪ. ಪರಂತಪ ಅಂದರೆ ಎಲೈ ಅರ್ಜುನ, ಸಹ ಅಂದರೆ ಆ, ಯೋಗ ಯೋಗವು, ಕಾಲೇನ ಅಂದರೆ ಕಾಲಕ್ರಮದಲ್ಲಿ, ಇಹ ಈ ಪ್ರಪಂಚದಲ್ಲಿ, ನಷ್ಟಃ ಅಂದರೆ ನಷ್ಟವಾಯಿತು. ಎಲೈ ಅರ್ಜುನ, ಪರಂಪರೆಯಾಗಿ ಬಂದ ಜ್ಞಾನವನ್ನು ರಾಜರ್ಷಿಗಳು ತಿಳಿದುಕೊಂಡಿದ್ದರು. ಕಾಲಕ್ರಮೇಣ ಈ ಯೋಗ ಇಲ್ಲಿ ನಷ್ಟವಾಯಿತು ಅಂತಾನೆ ಪರಮಾತ್ಮ. ಈ ಜ್ಞಾನ ನಷ್ಟವಾಗಬೇಕಾದ್ರೆ ಅದನ್ನ ತಿಳಿದುಕೊಳ್ಳುವವರ ಅಭಾವ ಇರಬೇಕು, ಅಥವಾ ಅದನ್ನು ತಪ್ಪಾಗಿ ತಿಳಿದುಕೊಂಡು ದುರುಪಯೋಗ ಪಡಿಸಿ ಆ ತತ್ವಕ್ಕೇ ಒಂದು ಕೆಟ್ಟ ಹೆಸರನ್ನ ತಂದಿರಬೇಕು. ಇವೆರಡರಿಂದ ಇದು ನಷ್ಟವಾಗುವುದು. ಅಂದರೆ ಸಂಪೂರ್ಣ ನಾಶವಾಗುವುದು ಅಂತನೂ ಅಲ್ಲ, ಮಿಶ್ರವಾಗಿ ಹೋಗುವುದು.
ಇದನ್ನ ಹೀಗೆ ಹೇಳ್ತಾರೆ. ಗಂಗಾ ನದಿ ಹಿಮಾಲಯದಲ್ಲಿ ಹರಿಯುವಾಗ ಎಂತಹ ತಿಳಿನೀರು ಇರುವುದು ಅಲ್ಲಿ. ಅದೇ ನದಿ ತಗ್ಗು ಭೂಮಿಗೆ ಬಿದ್ದು ಬಯಲು ಪ್ರದೇಶದಲ್ಲಿ ಹರಿದುಕೊಂಡು ಹೋಗುವಾಗ ಜನ ಅದರ ನೀರನ್ನು ಉಪಯೋಗಿಸಿಕೊಂಡು ಊರಿನ ಕಶ್ಮಲಗಳನ್ನೆಲ್ಲ ಅದಕ್ಕೆ ಬಿಡ್ತಾರೆ. ಹಾಗೆಯೇ ಹಲವು ಊರುಗಳ ಮೂಲಕ ಹರಿದು ಬರುವಾಗ ಮೂಲ ನೀರಿನಲ್ಲಿ ಈ ಕಶ್ಮಲಗಳೆಲ್ಲ ಸೇರಿಕೊಂಡು ಮೂಲ ನೀರಿನ ಗುಣವನ್ನೇ ಹಾಳು ಮಾಡಿದಂತೆ ತೋರುತ್ತೆ. ಅದರಂತೆ ಒಬ್ಬ ಯಾವಾಗ ತತ್ವವನ್ನು ತಪ್ಪಾಗಿ ತಿಳಿದುಕೊಳ್ತಾನೋ ಅದರಿಂದ ಅವನು ಕೆಡುವುದು ಮಾತ್ರ ಅಲ್ಲ, ಎಲ್ಲರನ್ನು ಕೆಡಿಸ್ತಾನೆ. ತತ್ವಕ್ಕೇ ಒಂದು ಕೆಟ್ಟ ಹೆಸರನ್ನ ತರ್ತಾನೆ. ಅನೇಕ ವೇಳೆ ಗಹನವಾದ ತತ್ವಗಳು ಹಾಳಾಗಿರೋದು ಹೀಗೇನೆ. ಶಂಕರಾಚಾರ್ಯರು ಈ ಶ್ಲೋಕದ ಮೇಲೆ ತಮ್ಮ ಭಾಷ್ಯದಲ್ಲಿ ಹೀಗೆ ವ್ಯಾಖ್ಯಾನ ಮಾಡ್ತಾರೆ. ಈ ಯೋಗವು ನಷ್ಟವಾದದ್ದು ಹೇಗೆ ಅಂತ ವಿವರಿಸ್ತಾರೆ. ದುರ್ಬಲಾನ್ ಅಜಿತೇಂದ್ರಿಯಾನ್ ಪ್ರಾಪ್ಯ ಯೋಗೋ ನಷ್ಟಃ ಪರಂತಪ. ಈ ಯೋಗವು ದುರ್ಬಲರ, ಅಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ದುರ್ಬಲರಾದವರ ಕೈ ಸೇರಿದಾಗ, ಜಿತೇಂದ್ರಿಯರಲ್ಲದ ಮನುಷ್ಯರ ಕೈ ಸೇರಿದಾಗ ದಿನೇ ದಿನೇ ದುರ್ಬಲಗೊಂಡ ಈ ಯೋಗವು ನಷ್ಟವಾಯಿತು. ಜನರು ತಮ್ಮ ಅಂಗಾಂಗಗಳ ಸಾಮರ್ಥ್ಯವನ್ನು, ಮಾನಸಿಕ ಉಲ್ಲಾಸವನ್ನು, ಕ್ರಿಯಾಶಕ್ತಿಯನ್ನು, ಮುಖ್ಯವಾಗಿ ಇಂದ್ರಿಯಗಳ ಮೇಲಿನ ಹತೋಟಿಯನ್ನ ಕಳೆದುಕೊಂಡಾಗ, ಅಂದರೆ ಉತ್ತಮ ಶೀಲವು ಸ್ವಲ್ಪವಾದರೂ ಇಂದ್ರಿಯ ನಿಗ್ರಹವಿಲ್ಲದೆ ಬರೋದಿಲ್ಲ. ಇಂತಹ ಪರಿಸ್ಥಿತಿ ಬಂದಾಗ ಈ ಯೋಗವು ದುರ್ಬಲಗೊಂಡು ಕಳೆದೇ ಹೋಯಿತು. ಯಾವಾಗ ತತ್ವ ಹಾಳಾಗುವುದೋ ಆಗ ಅಂತಹ ತತ್ವವನ್ನು ಪುನಃ ಪರಿಶುದ್ಧವಾದ ರೂಪಿನಲ್ಲಿ ಭಗವಂತ ಜನರ ಮುಂದೆ ಇಡಬೇಕಾಗಿದೆ. ಆ ತತ್ವಕ್ಕೆ ತನ್ನ ತಪಶಕ್ತಿಯನ್ನ ಧಾರೆ ಎರೆಬೇಕು. ಪುನಃ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಸ್ಪಂದಿಸುವಂತೆ ಮಾಡಬೇಕು. ಇದು ಸೃಷ್ಟಿಕರ್ತನ ಒಂದು ಜವಾಬ್ದಾರಿ. ಅದನ್ನ ಅವನು ಹಲವು ರೀತಿ ಮಾಡ್ತಾನೆ. ತಾನೇ ಧರೆಗೆ ಇಳಿದು ಬಂದು ಅದರಂತೆ ಬಾಳಿ ಬದುಕಿ ಒಂದು ಆದರ್ಶವನ್ನ ತೋರ್ತಾನೆ. ಅಥವಾ ಜನರನ್ನು ಸರಿಯಾದ ಧಾರ್ಮಿಕ ದಾರಿಗೆ ಹಚ್ಚುವ, ಅದೇ ದಾರಿಯಲ್ಲಿ ಅವರಿಗೆ ಸ್ಫೂರ್ತಿ ಇತ್ತು ಅವರನ್ನು ಮುಂದೆ ಕರೆದುಕೊಂಡು ಹೋಗುವ ಯಾರೋ ಒಬ್ಬ ಶ್ರೇಷ್ಠ ಮಹಾನುಭಾವನು ಉದಯಿಸ್ತಾನೆ. ಅವನು ತನ್ನ ಜನತೆಯನ್ನು ದುಃಖದ ಕೊಂಪೆಯಿಂದ ರಕ್ಷಿಸಿ ಸಾಂಸ್ಕೃತಿಕ ಪುನರುತ್ಥಾನದ ಹಾದಿಯಲ್ಲಿ ಕೊಂಡೊಯ್ತಾನೆ.
ಎಲೈ ಅರ್ಜುನ, ಈ ಅವ್ಯಯವಾದ ಯೋಗವನ್ನು ಸೃಷ್ಟಿಯ ಆರಂಭದಲ್ಲಿ ಮೊದಲು ಸೂರ್ಯನಿಗೆ ಕಲಿಸಿದೆನು. ಸೂರ್ಯನು ಇದನ್ನು ಮನುವಿಗೆ ಕಲಿಸಿದನು. ಮನುವು ಇಕ್ಷ್ವಾಕುವಿಗೆ ಹೇಳಿದನು. ಹೀಗೆ ಈ ಉತ್ತಮೋತ್ತಮ ವಿಜ್ಞಾನವು ಗುರು ಪರಂಪರೆಯಲ್ಲಿ ಬಂದಿತು. ಆದರೆ ಕಾಲಕ್ರಮದಲ್ಲಿ ಈ ಪರಂಪರೆಯು ಛೇದವಾಯಿತು. ಆದುದರಿಂದ ಈ ವಿಜ್ಞಾನವು ನಷ್ಟವಾಯಿತು. ಈ ಜ್ಞಾನವು ತಮ್ಮ ಇಂದ್ರಿಯಗಳನ್ನೇ ನಿಗ್ರಹಿಸಲಾರದಂತಹ ಸಾಮಾನ್ಯರ ಕೈಗೆ ಸಿಕ್ಕಿ ಇದರ ಅವಹೇಳನವಾಯಿತು. ಹಾಗಾಗಬಾರದೆಂದು ಇದೀಗ ನಿನಗೆ ಕೊಡ್ತಾ ಇದ್ದೇನೆ ಅಂತಾನೆ ಭಗವಂತ.